ಎಲ್ಲ ಕಾರ್ಯಕರ್ತರು ವೇದಿಕೆಯ ಮುಂಭಾಗದಲ್ಲಿ ಹಾಕಿರ್ತಕ್ಕಂಥ ಆ ಬ್ಯಾರಿಕೇಡ್ನ ಒಳಭಾಗದಲ್ಲಿ, ರಸ್ತೆಯ ಇನ್ನೊಂದು ಮಗ್ಗುಲಲ್ಲಿ ಹಾಕಿರುವಂತಹ ಬ್ಯಾರಿಕೇಡ್ನ ಒಳಭಾಗದಲ್ಲಿ ನಿಂತುಕೊಳ್ಳಬೇಕಾಗಿ ವಿನಂತಿಸ್ತಾ ಇದ್ದೇವೆ. ಸಭಾ ಕಾರ್ಯಕ್ರಮ ಇದೀಗ ಪ್ರಾರಂಭ ಆಗಲಿಕ್ಕಿದೆ. ಸಭಾಧ್ಯಕ್ಷತೆಯನ್ನು ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಸತೀಶ್ ಕುಂಪಲ್ರವರು, ನಮ್ಮ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾದಂತಹ ಶ್ರೀ B Y Vijayendra, ವಿಧಾನ ಪರಿಷತ್ನ ಪ್ರತಿಪಕ್ಷ ನಾಯಕರಾದಂತಹ ಛಲವಾದಿ ನಾರಾಯಣಸ್ವಾಮಿ ಅವರು, ಮಾಜಿ ಮುಖ್ಯಮಂತ್ರಿಗಳಾದಂತಹ ಶ್ರೀ ಡಿ ವಿ ಸದಾನಂದ ಗೌಡರವರು, ಮಾಜಿ ಸಚಿವರಾದಂತಹ ಶ್ರೀರಾಮುಲು ಅವರು, ಕೋಟಾ ಶ್ರೀನಿವಾಸ ಪೂಜಾರಿ ಅವರು, ನಮ್ಮ ಜಿಲ್ಲೆಯ ನೆಚ್ಚಿನ ಸಂಸದರಾದಂತಹ ಕೋಟಾ ಶ್ರೀನಿವಾಸ ಪೂಜ ಕ್ಯಾಪ್ಟನ್ ಬ್ರಿಜೇಶ್ ಚೌಟಾರ್ ಅವರು, ಸುನಿಲ್ ಕುಮಾರ್ ಅವರು, ಎನ್ ರವಿಕುಮಾರ್ ಅವರು,
ಅಭಿ, ಸೈಟ್ ತಗೊಳ್ಳೋದು ಬೆಟರಾ ಅಥವಾ ಅಪಾರ್ಟ್ಮೆಂಟ್ ತಗೊಳ್ಳೋದು ಬೆಟರಾ? ಚಿಂತೆ ಯಾಕೆ? ಒಬ್ಬ ರಿಯಲ್ ಎಸ್ಟೇಟ್ ಎಕ್ಸ್ಪರ್ಟ್ ಜೊತೆ ಮಾತಾಡು. ಹೌದಾ, ಹೇಗೆ? Boss Wallah.
Boss Wallah. Be the boss.
ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರೀತಂ ಗೌಡ್ರವರು, ಶಾಸಕರಾದಂತಹ ಸಿಮೆಂಟ್ ಮಂಜು,
ವೇದಿಕೆಯ ವೇದಿಕೆಯ ಎಡಭಾಗದಲ್ಲಿದ್ದವರು ಸ್ವಲ್ಪ ಮುಂದೆ ಹೋಗ್ಬೇಕು. ಆ ಕಡೆಯಿಂದ ಮೆರವಣಿಗೆ ಇನ್ನೂ ಬರ್ತಾ ಇದೆ, ಅವ್ರು ನಿಲ್ಲಿಕ್ಕೆ ಜಾಗ ಬೇಕಾಗ್ತದೆ. ದಯವಿಟ್ಟು ಮಾಧ್ಯಮದವರಿಗೂ ಸಹ ಅವಕಾಶ ಮಾಡಿಕೊಡ್ಬೇಕಲ್ಲಿ. ವೇದಿಕೆಯ ಎಡಭಾಗದಲ್ಲಿ ಇರ್ತಕ್ಕಂಥವರು ಪ್ರೀತಮ್ ಗೌಡ್ರನ್ನು ವೇದಿಕೆ ಬರ್ಲಿಕ್ಕೆ ಅವಕಾಶ ಮಾಡಿಕೊಡಿ. ಅಲ್ಲಿ
ಪ್ರೀತಂ ಗೌಡ್ರವರು, ಶಾಸಕರಾದಂತಹ ಸಿಮೆಂಟ್ ಮಂಜು, ರೈತ ಮೋರ್ಚಾ ರಾಜ್ಯಾಧ್ಯಕ್ಷರಾದಂತಹ ಎ ಎಸ್ ಪಾಟೀಲ್ ನಡಹಳ್ಳಿ, ಶಾಸಕರಾದ ಉಮಾನಾಥ್ ಕೋಟ್ಯಾನ್, ರಾಜೇಶ್ ನಾಯಕ್, ವೇದವ್ಯಾಸ್ ಕಾಮತ್, ಡಾಕ್ಟರ್ ವೈ ಭರತ್ ಶೆಟ್ಟಿ, ಶ್ರೀ ಹರೀಶ್ ಪೂಂಜಾ, ಕುಮಾರಿ ಭಾಗೀರಥಿ ಮುರುಳ್ಯ, ವಿಧಾನ ಪರಿಷತ್ ಸದಸ್ಯರಾದಂತಹ ಕಿಶೋರ್ ಕುಮಾರ್, ಮಾಜಿ ಮಾಜಿ ಸಚಿವರಾದಂತಹ
ರಣದೀಪ್ ರಣದೀಪ್ ಕಾಂಚನ್ರ ಹಿಂದೆ ನಿಂತವರು, ರಣದೀಪ್ ಅಣ್ಣನ ಹಿಂದೆ ನಿಂತವರೆಲ್ಲ ಸ್ವಲ್ಪ ಮುಂದೆ ಹೋಗ್ಬೇಕು. ರಣದೀಪ್ ಅಣ್ಣ ಸ್ವಲ್ಪ ಮುಂದೆ ಕಳಿಸಿ. ರಣದೀಪ್ ಅಣ್ಣ ದಯವಿಟ್ಟು ಅಲ್ಲಿ ದಯವಿಟ್ಟು ಅಲ್ಲಿ ವೇದಿಕೆ ಎಡಭಾಗದಲ್ಲಿ ಮುಂದೆ ಹೋಗ್ಬೇಕು. ಮೆರವಣಿಗೆ ಇನ್ನೂ ಬರ್ತಾ ಇದೆ. ಕಿರಣ್ ಸ್ವಲ್ಪ ಮುಂದೆ ಕಳಿಸಿ, ಅಲ್ಲಿ ಸ್ವಲ್ಪ ಮುಂದೆ ಕಳಿಸಿ. ಕಿರಣ್ ಮುಂದೆ ಕಳಿಸಿ, ಇನ್ನು
ದಯವಿಟ್ಟು ಇಲ್ಲಿ ವೇದಿಕೆಯಿಂದ ಸ್ವಲ್ಪ ಮುಂದಕ್ಕೆ ಹೋಗ್ಬೇಕು. ವೇದಿಕೆಯ ಬಳಿ ಕಾರ್ಯಕರ್ತರು ಸ್ವಲ್ಪ ಮುಂದಕ್ಕೆ ಹೋಗ್ಬೇಕು. ಕಿಶೋರ್ ಕುಮಾರ್ ವಿಧಾನ ಪರಿಷತ್ ಸದಸ್ಯರು, ನಾಗರಾಜ ಶೆಟ್ಟಿ ಮಾಜಿ ಸಚಿವರು, ಎಸ್ ಅಂಗಾರ ಮಾಜಿ ಸಚಿವರು, ಕೃಷ್ಣ ಜೆ ಪಾಲೆಮಾರ್, ರಾಜ್ಯ ಕಾರ್ಯದರ್ಶಿ ಶರಣು ತಳ್ಳಿಕೇರಿ, ತಮ್ಮೇಶ್ ಗೌಡ, ಮಾಜಿ ಶಾಸಕರಾದಂತ ಶ್ರೀ ಜಯರಾಮ್ ಶೆಟ್ಟಿ, ರುಕ್ಮಯ ಪೂಜಾರಿ, ಪ್ರಭಾಕರ ಬಂಗೇರ,
ಸ್ವಲ್ಪ ಅಲ್ಲಿ ಮುಂದೆ ಹೋಗ್ಬೇಕು. ರಣದೀಪಣ್ಣ ಸ್ವಲ್ಪ ಮುಂದೆ ಕಳಿಸಿ ಅಲ್ಲಿ. ಶೋಭನಣ್ಣ ಅಣ್ಣ ದಯವಿಟ್ಟು ಅಲ್ಲಿ ರಾಘು ಮುಂದೆ ಹೋಗಿ, ಮುಂದೆ ಮುಂದೆ ರಾಘಣ್ಣ ಶ್ರೀಧರಣ್ಣ ಮುಂದೆ ಬರ್ಬೇಕು, ಮುಂದೆ
ಶ್ರೀಮತಿ ಮಲ್ಲಿಕಾ ಪ್ರಸಾದ್, ಸಂಜೀವ ಮಠಂದೂರು, ಬಾಲಕೃಷ್ಣ ಭಟ್, ಮೋನಪ್ಪ ಭಂಡಾರಿ, ಯೋಗೀಶ್ ಭಟ್, ವಿಭಾಗ ಪ್ರಭಾರಿಗಳಾದಂತಹ ಉದಯ್ ಕುಮಾರ್ ಶೆಟ್ಟಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಪ್ರೇಮಾನಂದ ಶೆಟ್ಟಿ ಮತ್ತು ಯತೀಶ್ ಅರ್ವಾರ್.
ಅಣ್ಣ ಅಲ್ಲಿ ಪಮ್ಮು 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 ಮುಂದೆ ಮುಂದೆ ಬರ್ಬೇಕು, ಮುಂದೆ ಪಮ್ಮಣ್ಣ ಮುಂದೆ ಬರ್ಬೇಕು. ದಯವಿಟ್ಟು ಮೆರವಣಿಗೆ ಇನ್ನೂ ಬರ್ತಾ ಇದೆ ಅಲ್ಲಿ. ರಕ್ಷಿತ್.